ಎಮ್ ಎಲ್ ಎ ಬಗ್ಗೆ you have to rectify his behaviour.
Hmm
His ಬಿಹೇವಿಯರ್ನ first change ಮಾಡ್ಕೊಳ್ಬೇಕು. ನೋಡಿ, ಸುಧಾಕರ್ ಹೇಳೋದೇ ಮಾಡ್ತಾರೆ, ಮಾಡೋದೇ ಹೇಳ್ತಾರೆ. ಸರ್ ಏನ್ ಹೇಳ್ತಾರೆ ಅದು ಮಾಡ್ತಾರೆ, ಅದು ತೆಲುಗಿನಲ್ಲಿ ಹೇಳ್ತಾರೆ, చెప్పేదే చేస్తాడు, చేసేదే చెప్తాడు ಅಂತ.
ವೀರಪ್ಪ ಮೊಯ್ಲಿ ಅವರಿಗೆ ತಾವು ಟಿಕೆಟ್ ಕೇಳ್ತಿದ್ರೆ ಇದ್ರ ಉದ್ದೇಶ ಇಷ್ಟೇ ಆಗಿತ್ತು. ವೀರಪ್ಪ ಮೊಯ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ಡಾಕ್ಟರ್ ಕೆ ಸುಧಾಕರ್ ಅವರು ಈಸಿಯಾಗಿ ಗೆದ್ದೋಗ್ಬಿಡ್ತಾರೆ ಅನ್ನೋ ಉದ್ದೇಶದಿಂದ ನೀವು ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಕೇಳ್ತಿದ್ರಿ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ಕೊಂತಿದ್ದಾರೆ. ಇದ್ರ ಬಗ್ಗೆ ಹೇಳಿ.
ಇಲ್ಲ ಸರ್, ನೋಡಿ ಸರ್, ನಾವು ನಾವು ಯಾಕಂದ್ರೆ ಅವರು ಏಬಲ್ ಅಡ್ಮಿನಿಸ್ಟ್ರೇಟರು, ಮಾಜಿ ಮುಖ್ಯಮಂತ್ರಿಗಳು, ಬಹಳಷ್ಟು ಅಗಾಧವಾದ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ.
ಅದಕ್ಕೆ ಕೇಳಿದ್ರಿ ನೀವು ಅಂತ.
ಕೇಳಿದ್ದೆನ ಕೇಳಿದ ಮಾತೇನ ನಿಜನೇ, ಕೇಳಿದ ಮಾತೇನ ನಿಜನೇ.
ಈಗ ಸ್ಥಳೀಯರಲ್ವಲ್ಲ ಸರ್ ಅವರು? ಈಗ ಸುಧಾಕರ್ ಸ್ಥಳೀಯರಂತಿದ್ದೀರಿ, ಮೊಯ್ಲಿ
ಹಾ,
ವೀರಪ್ಪ ಮೊಯ್ಲಿನೂ ಸ್ಥಳೀಯರಲ್ವಲ್ಲ
ಸ್ಥಳೀಯರಲ್ವಲ್ಲ?
ಇಲ್ಲ, ಸ್ಥಳೀಯ ಸ್ಥಳೀಯ ಎರಡು ಸಲ ಆಗಿದ್ದಾರಲ್ಲ, ಎರಡು ಸಲ ಆಲ್ರೆಡಿ ಅವರು ಚಿಕ್ಕಬಳ್ಳಾಪುರ ಜನತೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ಮಿನಿಸ್ಟರ್ ಕೆಲಸ ಮಾಡಿದ್ದಾರೆ. ಆದ್ರೆ ಏನೋ ಒಂದು ಲಾಸ್ಟ್ ಚಾನ್ಸ್ ಕೊಡ್ರಪ್ಪ ಪಾಪ, ಅವ್ರು ಲಾಸ್ಟ್ ಕೊನೆಯಲ್ಲಿ ಕೇಳ್ತಾ ಇದ್ದಾರೆ ಅಂತ ನಾವು ಹೋಗಿದ್ದು ನಿಜ. ಆದ್ರಿಂದ ಇವಾಗ ಅವ್ರ ಪಾಲಿಸಿ ಅವ್ರೇನಾದ್ರು ಮಾಡ್ಕೊಳ್ಳಿ, ಬಿಟ್ಬಿಡಿ, ನಮ್ಮ ಸಬ್ಜೆಕ್ಟ್ ಮಾತಾಡೋಣ ಇವಾಗ.
ಸರ್ ಈಗ ಸಮೀ
ಸರ್.
ಲಾಸ್ಟ್ ಅಂಬೇಡ್ಕರ್
ಸಮೀ
ನೀವು ವಿಧ ಸುಧಾಕರ್ ಅವರ ವೇದಿಕೆ ಹತ್ತಿ ಭಾಷಣ ಮಾಡ್ತಿದ್ದಂಗೆನೆ ವಿತಿನ್ ಸೆಕೆಂಡ್ಗಳಲ್ಲಿ ನಿಮ್
ಜಯಂತಿ ನೀವು
ಚೇಂಜ್ ಆಗುತ್ತೆ
ಮಗ ಒಂದು ಮೆಸೇಜ್ ಕಳಿಸ್ತಾರೆ ಎಲ್ಲರಿಗೂ ಕೂಡ, ನಾನು ಕಾಂಗ್ರೆಸ್ ಪಾರ್ಟಿ, ನಮ್ಮ ಅಪ್ಪ ಹೋಗಿದಾರಷ್ಟೇ, ನಾನು ಕಾಂಗ್ರೆಸ್ ಪಾರ್ಟಿ ಸರ್, ಅದಕ್ಕೂ ನನ್ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವರು.
ಅದಕ್ಕೂ ನನ್ಗೆ ಸಂಬಂಧ ಈಗ. ವೆರಿ ಗುಡ್. ಈಗ every every man has an individual status. ನಮ್ಮ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, is also an advocate. Is not an ordinary man, is also advocate. ಅವ್ರ ದಾರಿ ಅವ್ರದ್ದು, ಪಾಲಿಟಿಕಲ್ಸ್ ಪಾಲಿಟಿಕ್ಸ್ನಲ್ಲಿ ನನ್ನ ದಾರಿ ನಂದು. ನಾನು ನಮ್ಮ ಅಪ್ಪನು ನಮ್ಮ ತಾತನ ಹಾಕಿರೋ ದಾರಿಯಲ್ಲಿ ನಾನು ಬರ್ತೀನಿ. ಅವ್ರ ಇಷ್ಟ, ಅವರು ಜಡ್ಜ್ ಮಾಡಲಿ, which is best, ಯಾವ್ದು ಬೆಸ್ಟು ಯಾವುದು ವೇಸ್ಟು ಅನ್ನೋದು ಅವರು ಡಿಸೈಡ್ ಮಾಡ್ಕೊಂಡು ಅವ್ರು ತೀರ್ಮಾನ ಮಾಡ್ತಾರೆ.
ಸರ್ ಈಗ ಸಮೀಕ್ಷೆಯಲ್ಲಿ ಈಗ ಸುಧಾಕರ್ ಸೋಲು ಅಂತ ಬಂದ್ರೆ ಕಾಂಗ್ರೆಸ್ ಹೊರಟೋಯ್ತೀರಾ?
ಇಲ್ಲ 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 ಇಲ್ಲ.
ಸಮೀಕ್ಷೆ ನಿಜ ಅಲ್ವಲ್ಲ?
ಅಲ್ಲ, ಇವ್ರು ಹೇಳ್ತಿದ್ದಾರೆ ನಾ ಗೆಲ್ಲೋ ಕುದುರೆಯಿಂದ
ಸಮೀಕ್ಷಾ ನೋಡಿ ಸರ್,
ಅಲ್ಲ ಅಲ್ಲ
ಹೋಗ್ತೀನಿ
ಇವಾಗ
ಅದು ನೀವು
ಅಂತಂದ್ರಲ್ಲ
ಈಗ ನೋಡಿ, ಒಂದ್ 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 ನಿಮಿಷ.
ಮಾಡೋದು ನಿಜ ನಿಜ ಅಲ್ವಲ್ಲ?
ಈಗ ಸಮೀಕ್ಷೆಗಳು ಇನ್ನ ಕ್ಯಾಂಡಿಡೇಟ್ಗಳು ತಯಾರಿನೇ ಆಗಿಲ್ಲ, ಇನ್ನ ವೇಷ ಇವಾಗ ಹಾಕೊಳ್ತಾ ಇದ್ದಾರೆ, ಇನ್ನ ಸ್ಕ್ರೂಟ್ನಿ ಇದೆ, ವಿತ್ಡ್ರಾಯಲ್ಸ್ ಇದೆ, ಇನ್ನ
ನೀವೇ ಹೇಳ್ಬಿಟ್ರಲ್ಲ ಸರ್, ಗೆಲ್ಲ ಗೆಲ್ಲ ಕುದುರೆ ಅಂತ.
ನಮ್ಗೆ ಗೊತ್ತಾಗಿದೆ ಪೊಲಿಟಿಕಲ್ ಪೊಲಿಟಿಕಲ್ ಸೆನ್ಸಿಟಿವ್ ಮ್ಯಾಟ್ರ್ಗಳು ಗೊತ್ತಾಗಿದೆ. ನಾವು ಹೋಗ್ತೀವಿ ಹಳ್ಳಿಗಳಿಗೆ, ಕೇಳ್ತೀವಿ ಏನಪ್ಪ ಹೆಂಗಪ್ಪ ಅಂತ. ಅಯ್ಯೋ ಎಕಡೋ ಉಂಡೆ ವೈನ್ ಕ್ಯಾಲನ ಈತಡೇನು ಸುಧಾ ಇಡೋಣ ಅಂತ ಕೆಲವ್ರು ಹೇಳ್ತಾರೆ. ಸರ್, ಔಟ್ ಆಫ್ ಹಂಡ್ರೆಡ್ ನಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ಜನ ಹಂಗೆ ಹೇಳಿದ್ರೆ ನಾವೇನ್ ಕನ್ಕ್ಲೂಷನ್ ಮಾಡಬೇಕು?
ಸರ್. ಈಗ ನಿಮ್ ಎಮ್ ಎಲ್ ಎ ಇದ್ರಲ್ವಾ, ಈಗ ಪ್ರೆಸೆಂಟ್ ಎಮ್ ಎಲ್ ಎ ಇದ್ದಾರೆ, ಸಿಟ್ಟಿಂಗ್ ಎಮ್ ಎಲ್ ಎ, ಆ ಎಮ್ ಎಲ್ ಎ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಎಮ್ ಎಲ್ ಎ ಬಗ್ಗೆ you have to rectify his behaviour.
Hmm
His ಬಿಹೇವಿಯರ್ನ first change ಮಾಡ್ಕೊಳ್ಬೇಕು. ಒಂದು ವರ್ಷದಿಂದ ಏನು ಅಂತ ನಾನು ಅಷ್ಟು ತಂದಿದ್ದೀನಿ ಇಷ್ಟು ತಂದಿದ್ದೀನಿ ಅಂತ ಏನೇನೋ ಹೇಳ್ತಾನೆ, ಅದು ವ್ಯಾಲಿಡ್ ಆಗಿ ಏನ್ ತಂದವನೆ, ಏನ್ ಕತೆ, ಏನ್ ಕೆಲಸ ಮಾಡವ್ರೆ ಅಂತ ಒಂದು ಶ್ವೇತಪತ್ರ ಹೊರಡಿಸ್ಲಿ, ತಗೊಳ್ಳಿ, ಕೊಡ್ಲಿ. ಪಾಪ ನಾನು ಬನ್ರಪ್ಪ, ಇದು ನೋಡಪ್ಪ, ಇಷ್ಟು ಗ್ರಾಂಟ್ ತಂದಿದ್ದೀನಿ. ಇದು ಇವಾಗ ಕರ್ನಾಟಕ ಸರ್ಕಾರದಿಂದ ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದ್ರು. ಸರ್ಕಾರದವರು ಇವತ್ತು ಅದನ್ನು ಮೇಂಟೈನ್ ಮಾಡ್ತಾರೆ. ಅದು ನಂದು ಅಂತ ಕ್ಲೈಮ್ ಮಾಡಿದ್ರೆ ಆಗುತ್ತೆ ಹೇಳಿ ನೋಡೋಣ. ಇವಾಗ ಸುಧಾಕರ್ ಕಂದವಾರ ಕೆರೆ ಡೆವಲಪ್ ಮಾಡಿದ್ರು, ಆಮೇಲೆ ಅದೇನೋ ಎಚ್ ಎನ್ ವ್ಯಾಲಿ ನೀರು ತಂದು ಈ ಕೆರೆ ನಂದು ಅಂತ ಹೇಳಕ್ಕಾಗುತ್ತಾ? It is a process, it is a purpose, it is a duty of the representative of the people.
Sir, ನೀವು ಶಾಸಕರಾಗಿದ್ದವರು ಒಂದು ಒಂದೇ ವರ್ಷದಲ್ಲಿ
ಸರ್, ಈಗ ಅದೇ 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 ವಿಚಾರ ಸರ್.
ಸರ್ ಈಗ
ಒಬ್ಬೊಬ್ರು ಕೇಳಿದ್ರೆ
ಈಗ ಐದ್ ಸಾವಿರ ಕೊಟ್ಟೆ,
ಇಲ್ಲಿ ಕೇಳಿ ಸರ್, ಇಲ್ಲಿ
ಚೆನ್ನಾಗಿರುತ್ತೆ
ಬಟ್ಟೆ ಕೊಟ್ಟೆ ಅಂತ ಹೇಳ್ಬಿಟ್ಟು.
ಅಲ್ಲ ಸರ್, ಈಗ ನೀವೊಬ್ರು ಮಾಜಿ ಶಾಸಕರು ಸರ್.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಸರ್, ಇಲ್ಲಿ ಕೇಳಿ.
ಮಾಜಿ ಶಾಸಕರು ವರ್ಷಕ್ಕೊಂದು ಪಾರ್ಟಿ ಚೇಂಜ್ ಮಾಡಿದ್ರೆ ಜನರ ಮನಸ್ಸಲ್ಲಿ ನಿಮ್ಗೆ ನಿಮ್ಮ ಬಗ್ಗೆ ಏನ್ ಭಾವನೆ ಬರುತ್ತೆ? ನಿಮ್ಮನ್ನ ನಂಬಿಕೊಂಡಿರ್ತಕ್ಕಂಥ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ
ಸರ್. ನನ್ನ ಕಾರ್ಯಕರ್ತರನ್ನ ನಾನು ಸೇವ್ ಮಾಡೋದು ನನ್ನ ಡ್ಯೂಟಿ. ನನ್ನ ಕಾರ್ಯಕರ್ತರನ್ನ ಸೇವ್ ಮಾಡೋದು ನನ್ನ duty, irrespective of party. Party ಕಟ್ಕೊಂಡು ಏನಾಗ್ಬೇಕು? ನಾನೇನು ಎಮ್ ಎಲ್ ಎ ಆಗ್ಬೇಕಾ, ಎಂ ಪಿ ಆಗ್ಬೇಕಾ, ಇಲ್ಲ ಯಾವ್ದಾದ್ರು ಜನಪ್ರತಿನಿಧಿ ಆಗ್ಬೇಕು? ವಯಸ್ಸಾದ ಮೇಲೆ ನಮ್ಗೇನು ಬೇಕು? ನಮ್ಮ ಹಾನರಬಲ್ ಸರ್ವಿಸ್ ಚಿಕ್ಕಬಳ್ಳಾಪುರ ಡೆವಲಪ್ಮೆಂಟ್ ಇರಬೇಕು.
ಮುಂದೆ.